ಉತ್ತಮವಾದ ಗಾಳಿ ಮತ್ತು ಪರಿಸರದಿಂದ ನಾವು ಉತ್ತಮವಾದ ಆರೋಗ್ಯವನ್ನು ಪಡೆದುಕೊಳ್ಳಬಹುದಾಗಿದೆ ಎಂದು ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂತಹ ಉಮಾ ಪ್ರಶಾಂತ್ ಹೇಳಿದರು. ಗುರುವಾರ ಚನ್ನಗಿರಿ ಪೊಲೀಸ್ ಠಾಣಾ ಆವರಣದಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪೊಲೀಸ್ ಠಾಣಾ ಪರಿವೀಕ್ಷಣೆ ಮತ್ತು ಪರಿಸರ ದಿನಾಚರಣೆಯ ಅಂಗವಾಗಿ ಠಾಣಾ ಆವರಣದಲ್ಲಿ ಸಸಿಗಳನ್ನು ನೆಟ್ಟು ಮಾತನಾಡಿದರು. ಈ ಸಂದರ್ಭದಲ್ಲಿ ಎ ಎಸ್ ಪಿ ಆದಂತಹ ಸ್ಯಾಮ್ ವರ್ಗೀಸ್ ಹಾಗೆಯೇ ಪಿ ಐ ರವೀಶ್ ಹಾಗೆಯೇ ಪಿ ಎಸ್ ಐ ಸುರೇಶ್ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇಂದ ತುಂಬಾ ಬ್ಲ್ಯಾಕ್ ಸ್ಪಾಟ್ ರಿಲೇಟೆಡ್ ಯಾವ್ದ್ಯಾವ್ದು ಸರಿಯಾಗಿದೆ, ಯಾವ್ದ್ಯಾವ್ದು ಸ್ವಲ್ಪ ಪಾರ್ಷಿಯಲಿ ಸರಿಯಾಗಿದೆ, ಇನ್ನೂ ಪೂರ್ತಿ ಸರಿ ಆಗಬೇಕು, ಹೊಸದ್ ಯಾವ್ದು ಅಂತೆಲ್ಲ ಐಡೆಂಟಿಫೈ ಮಾಡಿ ಕೂಡ ಮಾಡಿದೀವಿ. ಟ್ರ್ಯಾಕ್ಟರ್ಸ್ಗೆ ರಿಫ್ಲೆಕ್ಟರ್ಸ್ ಹಾಕೋದಿರ್ಬೋದು, ಜಾಸ್ತಿ ಕೇಸಸ್ ಹಾಕೋದಿರ್ಬೋದು, ಅವೇರ್ನೆಸ್ ಮಾಡೋದಿರ್ಬೋದು, ಸಣ್ಣ ಪುಟ್ಟದ್ದು ಈಗ ರಾಮ್ಲರ್ಸು ಅಥವಾ ಬ್ಲಿಂಕರ್ಸು, ಸೈನ್ ಬೋರ್ಡ್ಸು ಸುಮಾರು ಮಾಡಿದ್ದಾರೆ. ಹಂಗಂತ ಝೀರೋ ಅಂತೂ ಮಾಡಕ್ಕೆ ಆಗಲ್ಲ. ನಾನು I can confidently say control ಅಂತೂ ಮಾಡಿದೀವಿ.
ಅಲ್ಲ ಮೇಡಮ್, ಸ್ಟೇಷನ್ ಝೂನ್.
ಜೀವಗಳ ಹಾ ಮತ್ತೆ ಕರ್ಕೊಂಡು ಅವ್ರಿಗೆ ಪ್ರಿವೆಂಟಿವ್ ಅರೆಸ್ಟ್ ಮಾಡಿ ಮಾಡಿ ಕಳ್ಸಿದೀವಲ್ಲ.
ಮಾಡಿದ್ವಿ, ಪ್ರಿವೆಂಟಿವ್ ಅರೆಸ್ಟ್ ಆಗಿದೆ. Seventy four D K P Act seventy four D notice ಕೊಟ್ಟಿದ್ದೀವಿ, ಹೌದು.
ಕೇಸ್ case ಆಗಿದೆ.
ಕೇಸ್ ಅಲ್ಲ, ಪ್ರಿವೆಂಟಿವ್ ಅರೆಸ್ಟ್ ಮಾಡಿ ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೊಳ್ಬೇಕೋ ಮಾಡಿ ಕಳ್ಸಿದೀವಿ.
ಪ್ರಿವೆಂಟಿವ್ ಅರೆಸ್ಟ್ ನೋಟಿಸ್ ಹಾಕಿದ್ದೀವಿ ಸೆವೆಂಟಿ ಫೋರ್ ಅಲ್ಲಿ.
ಹಾಂ ಹಾಂ.
ಗಳು ಈ ಚನ್ನಗಿರಿ ಉಪವಿಭಾಗದಿಂದ ಎ ಎಸ್ ಪಿ ಚನ್ನಗಿರಿ ಅವರು ಮತ್ತು ಅವರ ಎಲ್ಲ ಆಫೀಸರ್ಸ್ಗೆ ಮಾರ್ಗದರ್ಶನ ಕೊಟ್ಟು ಪೊಲೀಸರೊಂದಿಗೆ ಜನರ ಸಹಕಾರ ಮತ್ತು ಜನಸ್ನೇಹಿ ಪೊಲೀಸರನ್ನ ಇನ್ನೂ ಯಾವ ರೀತಿ ಹೆಚ್ಚು ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡಬಹುದು ಅನ್ನೋ ಒಂದು ದೃಷ್ಟಿಯಿಂದ, ಮತ್ತೆ ಪೊಲೀಸರು ಜೊತೆಗೆ ಜನರು ಸೇರಿದಾಗ ನಾವಿನ್ನು ನಮ್ಮ ಕೈಗಳು ಬಲಗೊಳ್ತವೆ ಅನ್ನೋ ದೃಷ್ಟಿಯಿಂದಲೇ ಅದಕ್ಕೆ ಜಂಟಿ ಕೈಗಳು ಅಂತ ಮಾಡಿದ್ದೇವೆ. ಸೊ ನಮಗೆ ಇರುವ ಪೊಲೀಸ್ ಬಲದ ಜೊತೆಗೆ ಅವರು ಸೇರ್ಕೊಂಡು ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಅವರಿಗೆ ಯಾವಾಗ ಬಿಡುವಿರ್ತದೆ ಆ ಸಮಯದಲ್ಲಿ ಬಂದು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಚನ್ನಗಿರಿ ಉಪವಿಭಾಗದಿಂದ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇದರಲ್ಲಿ ಯುವಕರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅವ್ರ ಜೊತೆ ನಾನು ಇಂಟರಾಕ್ಟ್ ಕೂಡ ಮಾಡಿದ್ದೀನಿ. ಅವ್ರಿಗೆ ಪೊಲೀಸರೊಂದಿಗೆ ಕೆಲಸ ಮಾಡಕ್ಕೆ ಬಹಳ ಖುಷಿ ಇದೆ. ಅದಲ್ಲದೆ ಪೊಲೀಸರು ಮತ್ತೆ ಪಬ್ಲಿಕ್ ರಿಲೇಶನ್ಶಿಪ್ ಇನ್ನೂ ಉತ್ತಮ ಮಟ್ಟದಲ್ಲಿ ಆಗೋದ್ರ ಜೊತೆಗೆ ಅಲ್ಲಿ ಏನು ಆಗ್ತಾ ಇದೆ ಆಗು ಹೋಗುಗಳ ಮಾಹಿತಿ ನೇರವಾಗಿ ಪೊಲೀಸರಿಗೆ ಬರ್ತದೆ. ಮತ್ತೆ ಪೊಲೀಸರೊಂದಿಗೆ ಅವರು ಕೆಲಸ ಮಾಡೋದ್ರಿಂದ ನಮ್ದ ಪೊಲೀಸರುಗಳದ್ದು ಕಷ್ಟಗಳು ಏನು ಅಥವಾ ಇಲ್ಲಿ ಏನ್ ಆಗ್ತಾ ಇದೆ, ಯಾವುದು ಸತ್ಯ ಏನಿದೆ ಅಂತ ನೇರವಾಗಿ ಜನರಿಗೆ ಮುಟ್ಟಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಚೆಕ್ ಪೋಸ್ಟ್ ಡ್ಯೂಟಿ ಆಗಿರ್ಬಹುದು, ಬಂದೋಬಸ್ತ್ ಡ್ಯೂಟಿ ಆಗಿರ್ಬಹುದು, ಅಥವಾ ನೈಟ್ ರೌಂಡ್ಸ್ ಅಲ್ಲಿ ಆಗಿರ್ಬಹುದು, ಓನ್ಲಿ ಆಸಕ್ತ ಯುವಕರಿಗೆ ಮಾತ್ರ ಕರ್ಕೊಂಡಿದ್ದೀವಿ. ಅವ್ರು ಯಾರು ತನ್ ತಾನೇ ಸ್ವಯಂ ಕೆಲಸ ಮಾಡುದಿಲ್ಲ, ಒಬ್ರೇ ಅವ್ರಿಗೆ ನಮ್ಮ ಪೊಲೀಸ್ ಒಂದಿಗೆ ಸೇರಿ ಕೆಲಸ ಮಾಡ್ತಾರೆ. ಮತ್ತೆ ಅವರು ಏನು ಕೆಲಸ ಮಾಡ್ಬೇಕು, ಏನು ಕೂತ್ಕೊಳ್ಳಿ, ಏನು ಕೆಲಸ ಮಾಡ್ಬೇಕು, ಏನು ಕೆಲಸ ಮಾಡಬಾರದು ಅಂತ ಹೇಳಿ ಎಸ್ ಒ ಪಿ ಕೂಡ ಈಗಾಗ್ಲೇ ಪ್ರತ್ಯೇಕವಾದ ಎಸ್ ಒ ಪಿ ಕೂಡ ಮಾಡಿದ್ದಾರೆ. ಸೊ ಇದೊಂದು ವಿನೂತನವಾದ ಕಾರ್ಯಕ್ರಮ ಆಗಿದೆ. ಇದರಿಂದ ಜನರಿಂದನೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನಮ್ಗೆ ಮಾಹಿತಿ ನೇರವಾಗಿ ನಮ್ಗೆ ಬರುತ್ತೆ, ಅವರು ನಮ್ ಜೊತೆ ಖುಷಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಹೆಚ್ಚು ಪೊಲೀಸರು ಜನಸ್ನೇಹಿ ಆಗೋದಕ್ಕೆ ಈ ಒಂದು ಕಾರ್ಯಕ್ರಮ ಸಹಾಯ ಆಗಿದೆ. ಇದಲ್ಲದೆ ಇದೇ ರೀತಿಯಾಗಿ ರೂರಲ್ ಸಬ್ ಡಿವಿಷನ್ ಅಲ್ಲಿ ಇರಬಹುದು, ಸಿಟಿ ಸಬ್ ಡಿವಿಷನ್ ಅವರು ಕೂಡ ಮಾಡಿದ್ದಾರೆ. ಇದರಿಂದ ಪೊಲೀಸರಿಗೆ ಕೂಡ ಸಹಾಯ ಆಗಿದೆ, ಜನರು ಕೂಡ ಒಳ್ಳೆಯ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಪ್ರತಿಯೊಬ್ಬ ವ್ಯಕ್ತಿ ಪೂರ್ವಾಪರ ಗೊತ್ತಿದೆ, ಆ ಪೂರ್ವಾಪರಗಳನ್ನ ವಿಚಾರ ಮಾಡೇನೆ ನಾವು ತಗೊಂಡಿದ್ದೇವೆ. ಇನ್ ಅದ ಆದ ಪಕ್ಷದಲ್ಲೂ ಯಾರ್ದಾದ್ರೂ ಹಿನ್ನೆಲೆ ಸರಿ ಇಲ್ಲ, ಚಾರಿತ್ರ್ಯ ಸರಿ ಇಲ್ಲ, ಅವ್ರು ಯಾವ್ದಾದ್ರೂ ಬೇರೆ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಹಿತಕರ ಅಥವಾ ಇಲ್ಲಿಗಲ್ ಅಂದ್ರೆ ಅವ್ರನ್ನ ಯಾವುದೇ ಹಂತದಲ್ಲಿ ಕೂಡ ತೆಗ್ದಾಕ್ಲಿಕ್ಕೆ ಪ್ರಾವಿಷನ್ ಕೂಡ ಇದೆ. ಹಾಗಾಗಿ ಇದರಲ್ಲಿ ನಾವು ಅವ್ರಿಗೆ ನಿರ್ದಿಷ್ಟವಾಗಿ ಏನ್ ಮಾಡ್ಬೇಕು ಮಾಡಬಾರ್ದು, ಯಾವುದೇ ಕಾರಣಕ್ಕೆ ಕೂಡ ಈ ಒಂದು ನಮ್ ಜೊತೆ ಕೆಲಸ ಮಾಡ್ತಾ ಇದೀವಿ ಅನ್ನೋ ಒಂದು ದೃಷ್ಟಿಯನ್ನ ಇದ್ರನ್ನ ಬೇರೆ ರೀತಿ ಉಪಯೋಗಿಸ್ ಮಿಸ್ಯೂಸ್ ಮಾಡ್ಕೊಳ್ಬಾರ್ದು, ದುರುಪಯೋಗ ಯಾವ್ದು ಬಂದಿಲ್ಲ.
ಹ್ಞೂ ಊರಲ್ಲಿ ಒಂದು ಹಳ್ಳಿ ಅಲ್ಲ ಬಂದರೆ ಮುಂದಿನ ದಿನಗಳು
ಪ್ರತಿಯೊಂದ್ರಲ್ಲೂ ಕೂಡ ಅದ್ರದೇ ಆದಂತಹ ಸಾಧಕ ಬಾಧಕಗಳು ಇರ್ತವೆ. ನಾವ್ ಯಾವ್ದೋ ಒಂದು ಯೋಚನೆ ಮಾಡಿ ಮುಂದೆ ನೋಡಿದಾಗ ಅದ್ರಲ್ಲಿ ಏನು ತೊಂದರೆಗಳಾಗ್ತಾ ಇದೆ ಅದನ್ನ ನಿವಾರಣೆ ಮಾಡ್ಕೊಂಡು ಹೋಗ್ತೀವಿ. ಆ ತರದ್ ಇದುವರೆಗೆ ಯಾವ್ದು ನಮ್ಮ ಗಮನಕ್ಕೆ ಬಂದಿಲ್ಲ. ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ.
ಇದಕ್ಕೇನು
ಇವರು ಕೆಲವು ಗಂಟೆಗಳಲ್ಲಿ ಇವ್ರೇನ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ ಜೊತೆಯಲ್ಲಿ ಇರಲ್ಲ.
ಇರಲ್ಲ.
ಅವ್ರಿಗೆ ಸಮಯ ಆದಾಗ ನಮ್ ಪೊಲೀಸ್ರ ಜೊತೆ ಬಂದಿದ್ದಾಗ ಒಂದು ಪೊಲೀಸರಿಗೆ ಇದ್ದ ಭಯ ಹೋಗುತ್ತೆ. ಮತ್ತೆ ನಾವು ಪೊಲೀಸರಿಗೆ ಯಾವ ಕಾನ್ಫಿಡೆಂಟ್ ಆಗಿ ಬರ್ಬೋದು ಯಾವುದೇ. ಮತ್ತೆ ನಮ್ಗೆ ಸ್ಟೇಷನ್ಗೆ ಬರೋ ಯಾರಿಗೆ ಅವ್ರಿಗೆ ಮಿಡಲ್ ಮ್ಯಾನ್ ಬೇಕಾಗೋದಿಲ್ಲ. ಇಂತಿಂತ ಸಮಸ್ಯೆ ಇದೆ ಅಂತ ಅವರೇ ನಮ್ಗೆ ನೇರವಾಗಿ ಬರ್ತಾರೆ. ನಮ್ಗೆ ಇಲಾಖೆಲಿ ಏನು ಇದಾವೆ ಸಮ ಏನು ಒನ್ ಒನ್ ಟೂ ಬಗ್ಗೆ ಆಗಿರ್ಬೋದು, ಬೇರೆದ್ರ ಬಗ್ಗೆ ಆಗಿರ್ಬೋದು, ಅವರು ಕೂಡ ಹೆಚ್ಚು ತಿಳಿಸ್ಲಿಕ್ಕೆ ಒಟ್ಟಿನಲ್ಲಿ ಇದು ಒಳ್ಳೆಯ ಕೆಲಸ. ಅಲ್ಲಿ ಕೂಡ ನಾವು ನಿರಂತರವಾಗಿ ಪೊಲೀಸ್ ಸಾರಿ ರೌಡಿ ಚಟುವಟಿಕೆಗಳನ್ನ ನಿಯಂತ್ರಣ ಮಾಡುವ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಳ್ತಾ ಇದ್ದೀವಿ.
ರೌಡಿ.
ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಅವ್ರಿಗೆ ಬಾಂಡ್ ಓವರ್ ಮಾಡಿಸೋದಿರ್ಬೋದು, ಎಕ್ಸ್ಟರ್ನ್ಮೆಂಟ್ ಮಾಡಿಸೋದಿರ್ಬೋದು. ಅದೇನು ಘಟನೆ ಆಗಿದೆ ಅದಾದ ನಂತರ ಕೂಡ ನಾವು ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವ್ರಿಗೆ ಮೂರ್ ಇಪ್ಪತ್ತ್ ಮೂರು ಜನಕ್ಕೆ ನಾವ್ ಈಗಾಗ್ಲೇ ಅರೆಸ್ಟ್ ಮಾಡಿ ಅವ್ರಿಗೆ ಜೈಲಿಗೆ ಕೂಡ ಕಳ್ಸಾಗಿದೆ. ಅದಲ್ಲದೆ ಈಗ ಪ್ರಸ್ತುತ ಯಾರ್ಯಾರಿದ್ದಾರೆ ಅವ್ರದ್ದನ್ನು ಕೂಡ ಯಾವ್ಯಾವ ರೀತಿಯಲ್ಲಿ ನಿಯಂತ್ರಣ ಮಾಡ್ಬೇಕು, ನಿಗಾ ವಹಿಸ್ಬೇಕು, ಆ ನಿಟ್ಟಿನಲ್ಲಿ ನಿರಂತರವಾಗಿ ಕೂಡ ಕೆಲಸ ಮಾಡ್ತಾ ಇದೀವಿ, ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಎನ್ಹಾನ್ಸ್ ಮಾಡುವಂತದ್ದಾಗಿರ್ಬೋದು, ಅಪ್ಡೇಟ್ ಮಾಡಕ್ಕೋಸ್ಕರ ಕೂಡ ಎಲ್ಲಾ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳೋದ್ರ ಬಗ್ಗೆ ಈಗಾಗ್ಲೇ ಅವ್ರಿಗೆ ನಿರ್ದೇಶನ ಕೊಟ್ಟು ಫಾಲೋ ಅಪ್ ಕೂಡ ಮಾಡಿದ್ದೇವೆ.
ಅವ್ರಿಗೆ ಯಾವ್ಯಾವಾಗ ಟ್ರಾನ್ಸಾಕ್ಷನ್ಸ್ ಆಗೋದಿರ್ತದೆ ಆ ಸಮಯದಲ್ಲಿ ನಮ್ಮ ಕಡೆಯಿಂದ ಏನ್ ಸೆಕ್ಯೂರಿಟಿ ಬೇಕು ಅದನ್ನು ಕೂಡ ತಗೊಳ್ತಾ ಇದ್ದಾರೆ. ಅದಲ್ಲದೆ ಅವ್ರದ್ದು ಪ್ರೈವೇಟ್ ಏಜೆನ್ಸೀಸ್ ಕೆಲವೊಂದೊಂದು ಅವಕಾಶ ಇದ್ರೆ ಅದನ್ನು ಕೂಡ ಮಾಡ್ಕೊಡ್ತಾ ಇದ್ದಾರೆ. ಅದು ಬಿಟ್ಟು ನಿಮ್ಗೆ ಈ ತರದ್ ಏನಾದ್ರೂ ಲ್ಯಾಪ್ಸಸ್ ಆಗಿದೆ ಅಂತ ನಮ್ ಗಮನಕ್ಕೆ ಇಲ್ಲಿವರೆಗೆ ಯಾವ್ದು ಬಂದಿಲ್ಲ. ಈ ಒಂದು ನಾವು ಕೂಡ ಯಾವ್ಯಾವ್ದು ಮನೆಗಳು ಸೋರ್ತಾ ಇದೆ,
ಅದಾಗಿದೆ ಅಲ್ಲ ಸರ್,
ಹಳೆ
ಸ್ಟೇಷನ್ ಸೋರ್ತಾ ಇದೆ,
ಹೊಸದು.
ನೈನ್ಟೀನ್ ನೈಂಟಿ ತ್ರೀ ಬಿಲ್ಡಿಂಗ್ ಅದು.
ಪ್ರತ್ಯೇಕವಾಗಿ ನಮ್ಗೆ ಪ್ರಪೋಸಲ್ ಕಳಿಸ್ಕೊಡಿ ಅಂತ ಕೂಡ ಹೇಳಿದ್ದಾರೆ.
ಏ ವಾಟರ್ ಪ್ರೂಫ್ ಪೇಂಟ್ ಸಿಗುತ್ತೆ, ಹೊಡೆಸ್ಬಿಟ್ರ ಅದು.
ಅದಲ್ಲದೆ ಈಗ ನಲ್ಲೂರ್ ಪೊಲೀಸ್ ಠಾಣೆಗೆ ಏನು ನಾವು ರಿಕ್ವೆಸ್ಟ್ ಕಳ್ಸ್ಕೊಟ್ಟಿದ್ವಿ, ಅದು ಕೂಡ ಡಿ ಜಿ ಆಫೀಸಿಂದ ಅಪ್ರೂವಲ್ ಆಗಿ ಸರ್ಕಾರ ಮಟ್ಟದಲ್ಲಿ ಹೋಗಿದೆ.
ಸ್ಯಾಂಕ್ಷನ್ ಆಯ್ತಾ ಮೇಡಮ್? ಮಾಡಿಲ್ಲ ಇನ್ನ.
ಈಗ ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಆಗ್ಬೇಕು, ಅದು ಕೂಡ ಆಗ್ತದೆ ಅನ್ನೋ.